little for follow up consultations dr wadi the wasta ji jirtakenta varmasis varmasis ಅದರ ಮೂಡವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಇವೆಲ್ಲ ಕೂಡ ಬ್ಯಾಚುಲರ್ ಆಫ್ ಫಾರ್ಮೇಜಿಜಿಗಳನ್ನ ಅಭ್ಯಾಸ ಮಾಡ್ತಾ ಇದ್ದೀವಿ ನೀವೆಲ್ಲರೂ ವೈದ್ಯರಷ್ಟೇ ಪ್ರಮುಖರು ವೈದ್ಯರು

ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಒದಗಿಸಿದ್ದಾರೆ ದೇಶದ ಅನೇಕ ಮೂಲಗಳಿಂದ ಫಾರ್ಮಸಿಸ್ಟ್ ಮತ್ತೆ ಇತರೆ ನರ್ಸಿಂಗ್ ಮೆಡಿಕಲ್ ಕೋರ್ಸ್ ಗುರುಗಳನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಅನೇಕ ದೇಶ ವಿದೇಶಗಳಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಉತ್ತೀರ್ಣವಾಗಿ ನಾನು ವೆಂಕಟಗಿರಿ ಅವರಿಗೆ ಡಾಕ್ಟರ್ ವೆಂಕಟಗಿರಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಕೂಡ ಉದ್ಯೋಗಸ್ಥರಾಗಿ ಸಮಾಜದ ಶಕ್ತಿ ನಿಮಗೆ ಬರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ ಒಳ್ಳೆ ಫಾರ್ಮಸಿಸ್ಟ್ ಆಗಬೇಕು ಒಳ್ಳೆ ನರ್ಸ್ ಆಗ್ಬೇಕು ಒಳ್ಳೆ ಟೆಕ್ನಿಶಿಯನ್ ಆಗ್ಬೇಕು ಆ ಕೆಲಸ ಮಾಡ್ತೀರಿ ವಿಶ್ವಾಸ ನಂಬಿಕೆ ನನಗಿದೆ ನೀವೆಲ್ಲರೂ ಉತ್ತಮವಾಗಿ ಸೇವೆಯನ್ನು ಮಾಡಿದ್ರೆ ಅದರಲ್ಲೂ ವಿಶೇಷವಾಗಿ ಶ್ರೀಮಂತರ ನಮ್ಮ ಸಮಾಜದಲ್ಲಿ ಶ್ರೀಮಂತರಿದ್ದಾರೆ ಬಡವರಿದ್ದಾರೆ ಎಲ್ಲ ಜಾತಿಗಳಿದ್ದಾರೆ ಅನೇಕ ಧರ್ಮಗಳಿದ್ದಾವೆ ಅವರೆಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಮನೋಭಾವವನ್ನು ಬೆಳೆಸಿಕೊಂಡು ಎಲ್ರಿಗೂ ಸಮಾನವಾಗಿ ಚಿಕಿತ್ಸೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಬಹಳ ಜನ ಟೆಕ್ನಿಷಿಯನ್ ಫಾರ್ಮಸಿಸ್ಟ್ ಫಾರ್ಮಸಿಸ್ಟ್ಗಳಾಗಿದ್ದೀರಿ ಆಮೇಲೆ ನರ್ಸ್ಗಳಾಗಿದ್ದೀರಿ ನೀವು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಬಡವರು ವಿಶೇಷವಾಗಿ ಬಡವರು ಬಡ ರೋಗಿಗಳನ್ನ ಗುರುತಿಸಿ ಅಂತ ರೋಗಿಗಳಿಗೆ ನೀವು ಚಿಕಿತ್ಸೆಯನ್ನು ಕೊಟ್ಟರೆ ಅನುಕೂಲ ಆಗ್ತದೆ ಬಯಸ್ತಾ ಇದ್ದೇನೆ ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಎಲ್ಲರೂ ಕೂಡ ಖಾಸಗಿ ಹೋಗೋಕೆ ಹೋಗೋಕ್ಕಾಗಲ್ಲ ಯಾಕಂದ್ರೆ ಅವ್ರ ಹತ್ರ ದುಡ್ಡಿ ಇಲ್ಲ ಅಷ್ಟೊಂದು ದುಡ್ಡಿ ಇರಲ್ಲ ಅದರಿಂದ ಸರ್ಕಾರ ಅನೇಕ ನಾವು ಆಸ್ಪತ್ರೆಗಳನ್ನು ನಡೆಸ್ತಾ ಇದ್ದೇವೆ ಸರ್ಕಾರಿ ಆಸ್ಪತ್ರೆಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರ್ತಕ್ಕಂಥ ರೋಗಿಗಳು ಸಾಮಾನ್ಯವಾಗಿ ಬಡ ರೋಗಿಗಳು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥವ್ರು ಇಂತಹ ಪರಿಸ್ಥಿತಿಯಲ್ಲಿ ಇವೆಲ್ಲರೂ ಕೂಡ ಅವರಿಗೆ ಉಚಿತವಾಗಿ ಸಾಧ್ಯವಾದರೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇಲ್ಲಿ ಹೋದ್ರೆ

I wish you all the best.